Bhogi pallu ಅಂತಂದರೆ ಬಾರೆಹಣ್ಣು ಮಕ್ಕಳಿಗೆ ಎರಿತಾರೆ. ಏನಕ್ಕಂದರೆ ದೃಷ್ಟಿ ಹಾಕಬಾರ್ದು ಮಕ್ಕಳು, ಆಯಸ್ಸು ವೃದ್ಧಿಗಾಗಿ. ಅದಕ್ಕೆ ಒಂದು ಪ್ರಾಮುಖ್ಯತೆ ಇದೆ. ಯಾಕೆ ಹಾಕ್ತಾರೆ ಅಂದರೆ ಶ್ರೀಮನ್ ನಾರಾಯಣ ಈ ಬಾರೆಹಣ್ಣಿನ ಒಂದು ಒಂದಲ್ಲಿ ಇರ್ತಾರಂತೆ. ಅದಕ್ಕಾಗಿ ಆ ಬಾರೆಹಣ್ಣಿಗೆ ಆ ವಿಷ್ಣುವಿನ ಮಹತ್ವ ಇರುತ್ತೆ. ಹಾಗಾಗಿ ಬಾರೆಹಣ್ಣು ಹಾಕಿದಾಗ ಮಕ್ಕಳಿಗೆ ಆ ವಿಷ್ಣುವಿನ ಒಂದು ಬ್ಲೆಸ್ಸಿಂಗ್ಸ್ ಏನಿರುತ್ತೆ ಇರುತ್ತೆ ಅನ್ನೋದು ಒಂದು ಪ್ರತೀತಿ. Hi guys, welcome back to our channel. Bhogi Sankranthi ಹಬ್ಬಕ್ಕೆ ಪ್ರಿಪರೇಷನ್ಸ್ ಮಾಡ್ತಾಯಿದ್ದೀವಿ. ಮೇನ್ಲಿ ಒಂದು ಎರಡು ದಿನಕ್ಕೆ ಮುಂಚೆನೇ ನಾನು ಕೊಬ್ಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ ಚಿಪ್ಪೆ ಇದರಲ್ಲಿನೇ ಕಟ್ ಮಾಡಿಬಿಡಿ, ನೈಫಲ್ಲಿ ಈಸಿ ಆಗುತ್ತೆ. ಕೊಬ್ಬರಿ ಚಿಪ್ಪೆ ತೋರಿಸ್ತೀನಿ ಯಾವ ಥರ ಕಟ್ ಮಾಡಿದ್ದೀನಿ ಅಂತ. ಮೇಯ್ನು ಕೊಬ್ಬರಿ ಇರೋದು, ಯಾಕಂದರೆ ಎಣ್ಣೆ ಎಣ್ಣೆ ಬಿಟ್ಕೊಬಿಡುತ್ತೆ, ಅದಕ್ಕೆ ಮುಂಚೆನೇ ಕಟ್ ಮಾಡಿ ಇಟ್ಕೊಂಬಿಡಿ ಭೋಗಿಗೆ. ಇನ್ನೆಲ್ಲ ಪೆಪ್ಪರ್ಮೆಂಟು, ಎಳ್ಳು ಮತ್ತು ಕಡಲೆಕಾಯಿ ಬೀಜ, ಕಡಲೆ ಇದೆಲ್ಲನೂ ರೆಡಿ ಇದೆ. ಅದನ್ನೆಲ್ಲ ಹುರಿದು ಬಿಟ್ಟು ಎಲ್ಲ ಚಿಪ್ಪೆ ತಕ್ಕೋಬೇಕು ಕಡಲೆಕಾಯಿ ಬೀಜದ್ದು ಮತ್ತು ಎಳ್ಳು. ಹೇಗೆ ಮಾಡ್ತೀನಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನಾವಿವತ್ತು ಕೊಬ್ಬರಿನ ಕಟ್ ಮಾಡಿ ಇಟ್ಕೊಳ್ಳೋಣ. ಹಾಗೆ ಮಕ್ಕಳಿಗೆ ಯಾವ ಬಟ್ಟೆ ಹಾಕೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಒಂದಷ್ಟು ಬಟ್ಟೆ ಇದೆ, ಯಾವ ಬಟ್ಟೆ ಅಂತ ಒಂದು ತೆಗೆದಿಟ್ಕೊಂಬಿಡೋಣ. ಹೀಗೆ ಹಬ್ಬಕ್ಕೆ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೀನಿ. ಬಾರೆಹಣ್ಣು ಭೋಗಿ ದಿನ ನಾವು ಏನೇನು ಹಾಕ್ಬಿಟ್ಟು ಮಕ್ಕಳಿಗೆ ಎರಿತೀವಿ ಅಂತ ಅಂದರೆ ಬಾರೆಹಣ್ಣು, ಬಿಡಿ ಹೂವು, ಹಾಗೆ ಅಕ್ಷತೆ, ಕಬ್ಬು, ಕಬ್ಬಿನ ಚೂರುಗಳು ಚಿಕ್ಕ ಚಿಕ್ಕದಾಗಿ, ಮತ್ತು ಒಂದಷ್ಟು ನಾಣ್ಯ, ಬಿಡಿ ಹೂವು, ಅಕ್ಷತೆ, ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮಕ್ಕಳ ಮೇಲೆ ಎರಿತಾರೆ. ಬಾರೆಹಣ್ಣು ತುಂಬ ಇಂಪಾರ್ಟೆಂಟು. ನೀವು ಏನೇ ಇದಾಕಿದ್ರು ಬರೀ ಬಾರೆಹಣ್ಣು ಹಾಕಿದ್ರೂ ಓಕೆ, ಬಾರೆಹಣ್ಣು ಫಸ್ಟು.